ಪೊಲೀಸರ ಮೇಲೆ ಕಾರು ಹತ್ತಿಸಿ ಪರಾರಿಯಾಗಿದ್ದ ನಟೋರಿಯಸ್ ಗ್ಯಾಂಗ್‌ಸ್ಟಾರ್ ಆಕಾಶಭವನ್ ಶರಣ್ಗೆ ಮಂಗಳೂರು ಪೊಲೀಸರು ಗುಂಡಿನ ರುಚಿ ತೋರಿಸಿ ಬಂಧಿಸಿದ್ದಾರೆ. ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆದ ಪ್ರಮುಖ ಅಪರಾಧಗಳಲ್ಲಿ ಶರಣ್ ಪೊಲೀಸರಿಗೆ ಬೇಕಾಗಿದ್ದ. ಆದರೆ ಪೊಲೀಸರಿಗೆ ಚಳ್ಳೆಹಣ್ಣು ತಿನ್ನಿಸಿ ಎಸ್ಕೇಪ್ ಆಗಿದ್ದ ಶರಣ್ ಕಾಲಿಗೆ ಮಂಗಳೂರು ಸಿಸಿಬಿ ಪೊಲೀಸ್ ತಂಡ ಎನ್ಕೌಂಟರ್ನಲ್ಲಿ ಗುಂಡುಕ್ಕಿದ್ದಾರೆ. ಪ್ರಸ್ತುತ ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲಿಸಲಾಗಿದೆ. ಕೊಲೆ, ಸುಲಿಗೆ, ಅತ್ಯಾಚಾರ, ಪೋಕ್ಸೋ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ ನಟೋರಿಯಸ್ ರೌಡಿ ಆಕಾಶ್ ಭವನ್ ಶರಣ್ ಪ್ರಸ್ತುತ ಮಂಗಳೂರಿನ ಫಾದರ್ ಮುಲ್ಲರ್ ಆಸ್ಪತ್ರೆಯ ಐಸಿಯು ಬೆಡ್ ಮೇಲೆ ಮಲಗಿದ್ದಾನೆ. ನಗರದ ಜೆಪ್ಪು ಕುಡಪಾಡಿಯಲ್ಲಿ ನಡೆದ ಎನ್ಕೌಂಟರ್ನಲ್ಲಿ ಸಿಸಿಬಿ ಪೊಲೀಸರು ಶರಣ್ ಕಾಲಿಗೆ ಗುಂಡು ಹೊಡೆದಿದ್ದಾರೆ. ಕೆಲ ದಿನಗಳ ಹಿಂದೆ ಕಾವೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಕಾಶಭವನ್ ಶರಣ್ ಇದ್ದಾನೆಂಬ ಖಚಿತ ಮಾಹಿತಿ ಪಡೆದ ಸಿಸಿಬಿ ಆತನ ಬಂಧನಕ್ಕೆ ಮುಂದಾಗಿತ್ತು. ಆದರೆ ಸಿಸಿಬಿ ಪೊಲೀಸ್ ತಂಡದ ಮೇಲೇನೆ ಶರಣ್ ಕಾರು ಹರಿಸಿ ಎಸ್ಕೇಪ್ ಆಗಿದ್ದ. ಈ ಬಗ್ಗೆ ಕಾವೂರು ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಆತನಿಗೆ ಯಾರೆಲ್ಲ ಸಪೋರ್ಟ್ ಮಾಡಿದ್ದಾರೆಂದು ಅವರನ್ನು ವಶಕ್ಕೆ ಪಡೆದು ವಿಚಾರಣೆ ಮಾಡಲಾಗಿತ್ತು. ಶರತ್ ಭಂಡಾರಿ, ಮಯೂರಿ, ನೀಲಾ ಮತ್ತಿತರರನ್ನ ವಶಕ್ಕೆ ಪಡೆದು ಮಾಹಿತಿ ಪಡೆಯಲಾಗಿತ್ತು. ಮಲ್ಪೆಯಲ್ಲಿ ಮನೆಯೊಂದರಲ್ಲಿ ಅಡಗಿದ್ದಾನೆಂದು ಮಾಹಿತಿ ತಿಳಿದು ಮಂಗಳವಾರ ಬೆಳಗ್ಗೆ ಸಿಸಿಬಿಎಸ್ಐ ಸುದೀಪ್ ಮತ್ತು ಶರಣಪ್ಪ ಅವರ ತಂಡ ಉಡುಪಿಗೆ ತೆರಳಿತ್ತು. ಪೊಲೀಸರು ಮಲ್ಪೆ ತಲುಪಿದಾಗ ಶರಣ್ ತಪ್ಪಿಸಿಕೊಂಡಿದ್ದ. ಆಶ್ರಯ ಕೊಟ್ಟಿದ್ದ ಮಂಜೇಶ್ ಎಂಬಾತನನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದಾಗ ಬಿಳಿ i20 ಕಾರಿನಲ್ಲಿ ಪರಾರಿಯಾಗಿರುವುದು ತಿಳಿದು ಬಂದಿತ್ತು. ಟೋಲ್ಗೇಟ್ನಲ್ಲಿ ಚೆಕ್ ಮಾಡಿದಾಗ ಮಂಗಳೂರಿಗೆ ಬಂದಿರುವುದು ತಿಳಿದು ಪೊಲೀಸರು ಬೆನ್ನತ್ತಿದ್ದರು. ಪಂಪ್ವೆಲ್ನಲ್ಲಿ i20 ಕಾರಿನಲ್ಲಿ ಒಬ್ಬಂಟಿಯಾಗಿ ಕಂಕನಾಡಿ ಕಡೆಯಿಂದ ಎಸ್ಕೇಪ್ ಆಗಿರುವುದು ತಿಳಿದು ಚೇಸ್ ಮಾಡಲಾಗಿತ್ತು. ಜಪ್ಪು ಕುತ್ಪಾಡಿಯಲ್ಲಿ ಸಿಸಿಬಿ ಪೊಲೀಸ್ ತಂಡ ಖಾಸಗಿ ಕಾರಿನಲ್ಲಿ ಆತನನ್ನು ಅಡ್ಡ ಹಾಕಿತ್ತು. ಕುತ್ಪಾಡಿಯಲ್ಲಿ ಡೆಡ್ ಎಂಡ್ ಆಗಿರುವುದರಿಂದ ಯೂಟರ್ನ್ ಪಡೆಯುತ್ತಲೇ ಪೊಲೀಸರು ಸುತ್ತುವರೆದಿದ್ದಾರೆ. ಅಷ್ಟರಲ್ಲಿ ತನ್ನ ಕೈಯಲ್ಲಿದ್ದ ತಲವಾರಿನಿಂದ ಪೊಲೀಸ್ ಕಾನ್ಸ್ಟೇಬಲ್ ಪ್ರಕಾಶ್ ಎಂಬುವರ ಮೇಲೆ ದಾಳಿ ನಡೆಸಿದ್ದಾನೆ. ಈ ಸಂದರ್ಭ ಪೊಲೀಸರು ಶರಣ್ಗೆ ಶರಣಾಗಲು ಸೂಚಿಸಿದ್ದಾರೆ. ಆದರೆ ಇದಕ್ಕೆ ಒಪ್ಪದ ಶರಣ್ ಪೊಲೀಸರ ಮೇಲೆ ತಲವಾರು ದಾಳಿ ನಡೆಸಿದ್ದಾನೆ. ಈ ಸಂದರ್ಭ ಸಿಸಿಬಿ ಪಿಎಸ್ಐ ಸುದೀಪ್ ಅವರು ಶರಣ್ ಕಾಲಿಗೆ ಗುಂಡು ಹಾರಿಸಿದ್ದಾರೆ. ಕಾಲಿಗೆ ಗುಂಡೇಟು ಬಿದ್ದು ಗಾಯಗೊಂಡ ಹಿನ್ನೆಲೆಯಲ್ಲಿ ರೌಡಿಶೀಟರ್ ಶರಣ್ನನ್ನು ಫಾದರ್ ಮುಲ್ಲರ್ ಆಸ್ಪತ್ರೆಯಲ್ಲಿ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಚಿಕಿತ್ಸೆ ಪಡೆಯುತ್ತಿರುವ ಕಂಕನಾಡಿ ಖಾಸಗಿ ಆಸ್ಪತ್ರೆಗೆ ಹಾಗೂ ಘಟನಾ ಸ್ಥಳಕ್ಕೆ ನಗರ ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಭೇಟಿ ನೀಡಿ ಪರಿಶೀಲನೆ ನಡೆಸಿ ವೈದ್ಯರಿಂದ ಮಾಹಿತಿ ಪಡೆದಿದ್ದಾರೆ.
ಒಬ್ಬ ಕುಖ್ಯಾತ ರೌಡಿ ಮತ್ತು ಕ್ರಿಮಿನಲ್ ರೋಹಿದಾಸ್ ಕೆ ಅಲಿಯಾಸ್ ಶರಣ್ ಆಕಾಶ್ ಭವನ್ ಶರಣ್. ಇವರು ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇವರು ಮಂಗಳೂರು ಸಿಟಿ ಮತ್ತು ಮಂಗಳೂರು ಸುತ್ತಮುತ್ತ ಅವ್ರ ಮೇಲೆ ಸುಮಾರು 25 ಕೇಸಸ್ ಇತ್ತು. ಅದು ಎಲ್ಲ murder cases, attempt to murder, arms act, rape, ಈ ರೀತಿ ಸಾಕಷ್ಟು ಕೇಸಸಲ್ಲಿ ಅವನು ಶಾಮೀಲಾಗಿದ್ದರು. ಇನ್ಕ್ಲೂಡಿಂಗ್ ಬರ್ಕೆ 2015ರಲ್ಲಿ ಜೈಲಲ್ಲಿ ಒಂದು ಮರ್ಡರ್, ಅಟೆಂಪ್ಟ್ ಟು ಮರ್ಡರ್ ಆ ಕೇಸಸಲ್ಲಿ ಅವನು ಮುಖ್ಯ ಆರೋಪಿ. ಅದೇ ರೀತಿ ಮಣಿಪಾಲಲ್ಲಿ ಒಂದು ಅಪ್ರಾಪ್ತ ವಯಸ್ಸು ಹುಡುಗಿ ಮೇಲೆ ಅತ್ಯಾಚಾರದ ಕೇಸ್. ಅದೇ ರೀತಿ ಮೊನ್ನೆ ಒಂದು ಸುಳ್ಯದಲ್ಲಿ 2011ದು ಅಲ್ಲಿ KVG ಅನ್ನ ಯೂನಿವರ್ಸಿಟಿದು ಆಡಳಿತಾಧಿಕಾರಿ ರಾಮಕೃಷ್ಣ ಅದು ಕೊಲೆ ಮರ್ಡರಲ್ಲಿ ಅವನು ಆರೋಪಿ. ಅದರಲ್ಲಿ ಇವರಿಗೆ ಮೊನ್ನೆ ಒಂದು 2-3 ತಿಂಗಳ ಹಿಂದೆ ಹೈಕೋರ್ಟಿಂದ ಲೈಫ್ ಕನ್ವಿಕ್ಷನ್ ಆಗಿತ್ತು. ಅಂಥ ಆರೋಪಿಗೆ ನಮ್ಮ ಕ್ರೈಮ್ ಬ್ರಾಂಚ್ ಅವರು ಸುಮಾರು ಒಂದು 15 ದಿವಸ ಹಿಡಿಯೋಕ್ಕೆ ಪ್ರಯತ್ನ ಮಾಡ್ತಾಯಿದ್ರು. ಇವತ್ತು ಸಾಯಂಕಾಲ 4 ಗಂಟೆಗೆ ಅವ್ರಿಗೆ ಹಿಡಿಯುವಾಗ ಆ ಜಾಗದಲ್ಲಿ ಅವನು ನಮ್ಮಿಂದ ಎಸ್ಕೇಪ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾನೆ. ಆವಾಗ ನಮ್ಮವರು ಅವರ ಮೇಲೆ ಒಂದು ಫೈರ್ ಮಾಡಿ ಅವ್ರಿಗೆ ಹಿಡಿದಿದ್ದಾರೆ. ಸೊ ಈ ಪ್ರಯತ್ನ ಸುಮಾರು ಒಂದು 15 ದಿವಸದಿಂದ ನಡೀತಾ ಇದೆ. ಯಾಕೆಂದರೆ ನಮ್ಮ ಸಿಟಿದು ಸುಮಾರು 20ಕ್ಕಿಂತ ಹೆಚ್ಚು ಕೇಸಲ್ಲಿ ಅವರು ಶಾಮೀಲಾಗಿರೋದು ಮತ್ತು ವಾರಂಟ್ಸ್ ಅವ್ರ ಮೇಲೆ ಬಾಕಿ ಇತ್ತು. ಸೊ ನಾವು ಬಹಳ ದಿವಸದಿಂದ ಇವರು ಮತ್ತು ಇವರು ಹಾರ್ಬರರ್ಸ್ಗೆ ಮೇಲೆ ಒಂದು ಕಣ್ಣಿಟ್ಟಿದ್ದೀವಿ ಮತ್ತು ಸಾಕಷ್ಟು ಜನಕ್ಕೆ ನಾವು ನಿಗಾಣೆ ಇಟ್ಟಿದ್ದೀವಿ. ಈ ಮಧ್ಯದಲ್ಲಿ ಬರ್ಕೆ, ಕಾವೂರ್ ಮತ್ತು ಬೇರೆ ಬೇರೆ ಸ್ಟೇಷನ್ಸಲ್ಲಿ ಇವರಿಗೆ ಯಾರ್ಯಾರು ಸಪೋರ್ಟ್ ಮಾಡಿದ್ದಾರೆ ಮತ್ತು ಹಾರ್ಬರಿಂಗ್ ಮಾಡಿದ್ದಾರೆ, ಉದಯ್ ಕುಮಾರ್, ಶೀಲಾ, ಮಯೂರಿ, ಶರತ್ ಭಂಡಾರಿ, ಈ ರೀತಿ ರಾಘವೇಂದ್ರ, ಸಾಕಷ್ಟು ಜನಕ್ಕೆ ನಾವು ಒಂದು ವಿಚಾರಣೆ ಮಾಡಿ ಹಾರ್ಬರಿಂಗ್ ಕೇಸಲ್ಲಿ ಅವರಿಗೆ ಸೇರಿಸಿದ್ದೀವಿ. ಮಧ್ಯದಲ್ಲಿ ನಮಗೆ 2-3 ದಿವಸ ಹಿಂದೆ ಇವ್ರದ್ದು ಒಂದು ಫ್ಲ್ಯಾಟಲ್ಲಿ ಇರ್ಬೋದು ಅಂತ ಒಂದು ಖಚಿತ ಮಾಹಿತಿ ಬಂತು. ಆವಾಗ ನಮ್ಮ PSI Sudeep ಅವರು ಅವ್ರಿಗೆ ಚೆಕ್ ಮಾಡಲಿಕ್ಕೆ ಹೋಗ್ತಾರೆ. ಆವಾಗ ಇವರು ಒಂದು ಕಾರಲ್ಲಿ ಇದ್ದು, ಆವಾಗ ಪೊಲೀಸ್ಗೆ ನೋಡಿ ಇಮಿಡಿಯೇಟ್ಲಿ ನಮ್ಮ ಪೊಲೀಸ್ ವೆಹಿಕಲ್ ಮೇಲೆ ಹಲ್ಲೆ ಮಾಡಿ ಅವರು ಎಬ್ಸ್ಕೊಂಡು ಹಾಕ್ತಾರೆ. ಸೊ ಆವಾಗ ಒಂದು ನಾವು ಕೇಸ್ ದಾಖಲು ಮಾಡಿದ್ದೀವಿ ಕಾವೂರಲ್ಲಿ 353ದು. ನಂತರ ಈ ನಮಗೆ ಇವ್ರದ್ದು ವೇರ್ ಔಟ್ಸ್ ಬಗ್ಗೆ ಮಾಹಿತಿ ಸಿಕ್ತು that he may be in Udupi ಒಂದು ಜಾಗದಲ್ಲಿ ಇರ್ಬೋದು. ಆವಾಗ ನಮ್ಮ ತಂಡ ಒಂದು ನಿನ್ನೆಯಿಂದ ಅಲ್ಲಿಗೆ ಹಾಲ್ಟ್ ಮಾಡಿದ್ದಾರೆ. ನಿನ್ನೆ ರಾತ್ರಿ ನಮಗೆ ಒಂದು ಖಚಿತ ಮಾಹಿತಿ ಸಿಕ್ತು ದಟ್ ಮಲ್ಪೆಯಲ್ಲಿ ಒಂದು ಸರ್ವಿಸ್ ಅಪಾರ್ಟ್ಮೆಂಟಲ್ಲಿ ಇವರು ತಮ್ಮ ಒಂದು ಒಬ್ಬ ಸಹಯೋಗಿ ಜೊತೆಗೆ ಇರ್ಬೋದು ಅಂತ. ಸೊ ಬೆಳಿಗ್ಗೆ ತಪಾಸಣೆ ಮಾಡೋಕ್ಕೆ ನಮ್ಮ PSI Sudeep ಮತ್ತು ಶರಣಪ್ಪ ಇವರು ತಂಡ ಅಲ್ಲಿ ಹೋಗಿದ್ದಾರೆ. ಸೊ ಅವ್ರಿಗೆ ಇಮಿಡಿಯೇಟ್ಲಿ ಸ್ವಲ್ಪ ಗೊತ್ತಾಯಿತು, ಹಿ ಎಬ್ಸ್ಕೊಂಡೆಡ್ ಫ್ರಮ್ that, ಆ ಜಾಗದಿಂದ ಎಬ್ಸ್ಕೊಂಡಾಗಿದ್ದಾರೆ. ಇಮಿಡಿಯೇಟ್ಲಿ ಅಲ್ಲಿ ಅವ್ರಿಗೆ ಹಾರ್ಬರಿಂಗ್ ಮಾಡೋರು ಮಂಜೇಶ್ ಅವ್ರಿಗೆ ನಮ್ಮ ಪೊಲೀಸ್ ಅವರು ಸೆಕ್ಯೂರ್ ಮಾಡಿದರು. ನಂತರ ವಿಚಾರಣೆ ಮಾಡುವಾಗ ಒಂದು ಕಾರ್ ಬಗ್ಗೆ ನಮಗೆ ಅವರು ಮಾಹಿತಿ ಕೊಟ್ಟಿದ್ದರು ದಟ್ ಒಂದು ವೈಟ್ i20 ಕಾರಲ್ಲಿ ಅವನು ಎಬ್ಸ್ಕೊಂಡಾಗಿದ್ದಾನೆ. ಸೊ ಆದ ನಂತರ ನಾವು ಆ ಕಾರ್ ಮತ್ತು ಕಾರ್ ನಂಬರ್ ಮೇಲೆ ಸ್ವಲ್ಪ ವರ್ಕ್ ಮಾಡಿದ್ದೀವಿ, ಮಾಹಿತಿ ಕಲೆಕ್ಟ್ ಮಾಡಿದ್ದೀವಿ.
ಸರ್, ಇವನು ಯಾವುದಾದ್ರೂ ಒಂದು ಅಂಡರ್ ವರ್ಲ್ಡ್ ಗ್ಯಾಂಗ್ ಅಲ್ಲಿ ಇದ್ನ, ಅವರ ಅಸೋಸಿಯೇಟ್ ಆಗಿ ಕೆಲಸ?
ಅದು ಈಗ ನಾವು ತಿಳ್ಕೊಳ್ತಾ ಇದ್ದೀವಿ. ಆದರೆ ಇದು ನಮಗೆ ಕೂಡ ಮಾಹಿತಿ ಸಿಕ್ಕಿದೆ ದಟ್ ಒಂದು ಅಂಡರ್ ವಲ್ಡ್ ಜೊತೆಗೆ ಇವರು ಅಸೋಸಿಯೇಟ್ ಆಗ್ತಾಯಿತ್ತು ಮತ್ತು ಅವ್ರ ಪರವಾಗಿ ಕಳೆದ ಸುಮಾರು ಟೈಮಿಂದ ಎಕ್ಸ್ಟಾರ್ಷನ್ ಕೆಲಸ ಕೂಡ ಮಾಡ್ತಾಯಿದ್ರು.
ಸರ್, ಈಗ ಈ ಇಲ್ಲಿಂದ ಚೇಸ್ ಮಾಡಿದ್ರೆ ಅದು ಯಾವ ರೀತಿ ಇದು?
ಸೊ ಅವರು ಮಂಗಳೂರು ಕಡೆ he was ಎಬ್ಸ್ಕೊಂಡು ಆಗಲಿ ಪ್ರಯತ್ನ ಮಾಡ್ತಾಯಿದ್ರು ಉಡುಪಿಯಿಂದ. ಸೊ ನಾವು ಟೋಲಿಂದ ಸ್ವಲ್ಪ ಮಾಹಿತಿ ಕಲೆಕ್ಟ್ ಮಾಡಿ ಇವ್ರದ್ದು ವೆಹಿಕಲ್ಸ್ದು ವೇರ್ ಅಬೌಟ್ ನಮಗೆ ಸಿಕ್ಕಿದೆ. ಪಂಪ್ ವೆಲ್ಲಿಂದ ಪಾಸ್ ಆಗಿದೆ ಅನ್ನೋದು ನಮಗೆ ಖಚಿತ ಮಾಹಿತಿ ಸಿಕ್ತು. ಆದ ನಂತರ ನಮ್ಮ PSI ತಂಡ ಅವ್ರಿಗೆ ಚೇಸ್ ಮಾಡಿದ್ದಾರೆ. ನಂತರ ಈ ಇನ್ಸಿಡೆಂಟ್ ಎಲ್ಲಿ ಆಗಿದೆ, ಜಪ್ಪು ಕಟ್ಟೆಪಾಡಿ, ಅಲ್ಲಿ ಅವರು ವೆಹಿಕಲ್ ಹೋಗ್ತಾಯಿದ್ರು. ಬಟ್ ಅಲ್ಲಿ ಡೆಡ್ ಎಂಡ್ ಇತ್ತು. So he try to take a U turn. ಆವಾಗ ನಮ್ಮ ಪೊಲೀಸ್ ವೆಹಿಕಲ್ ಅವ್ರಿಗೆ ಅಡ್ಡ ಹಾಕಿದ್ದಾರೆ. ಆದ ನಂತರ we told him to surrender. ಅವರು ನಮ್ಮ ಮಾತು ಕೇಳಲಿಲ್ಲ ಆ್ಯಂಡ್ ತಮ್ಮ ಒಂದು ಸಣ್ಣ ಚೂರಿಯಿಂದ ಎಲ್ಲರಿಗೆ ಒಂದು ಹೆದರಿಸ್ಲಿಕ್ಕೆ ಪ್ರಯತ್ನ ಮಾಡಿದರು. Then he wanted to abscond. ಆವಾಗ ನಮ್ಮ ಒಬ್ಬ head constable, crime branch head constable Prakash ಅವ್ರಿಗೆ ಹಿಡಿಯೋಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆವಾಗ ಸುದೀಪ್ ಅಂತ PSI ಅವರು ಏರಲ್ಲಿ ಒಂದು ಫೈರ್ ಮಾಡಿ ಅವರಿಗೆ ಎಚ್ಚರಿಕೆ ಕೊಟ್ಟರು that you better surrender. ಆವಾಗ ಇವರು ಸರೆಂಡರ್ ಮಾಡಲಿಲ್ಲ. ನಮ್ಮ ಪ್ರಕಾಶ್ ಹೆಡ್ ಕಾನ್ಸ್ಟೇಬಲ್ ಮೇಲೆ ಹಲ್ಲೆ ಮಾಡಿದ್ದಾರೆ, ಮರಣಾಂತಿಕ ಹಲ್ಲೆ. ಇಮಿಡಿಯೇಟ್ಲಿ ಟು ಸೇವ್ ಪ್ರಕಾಶ್, ಸುದೀಪ್ ಇವರು ಅವರು ಕಾಲ ಮೇಲೆ ಒಂದು ಗುಂಡು ಹಾಕಿದ್ದಾರೆ. ನಂತರ ಇಬ್ಬರಿಗೆ ನಾವು ಫಾದರ್ ಮುಲ್ಲರ್ ಹಾಸ್ಪಿಟಲ್ಗೆ ಸೇರಿಸಿದ್ದೀವಿ.
ಸರಿ, ಪ್ರಕಾಶ್ ಹೇಗಿದ್ದಾರೆ?
ಪ್ರಕಾಶ್ ಈಗ ನಾವು ಹಾಸ್ಪಿಟಲೈಸ್ ಇದ್ದಾರೆ. He is under medication ಮತ್ತು ಡಾಕ್ಟರ್ಸ್ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ.
ಸದ್ಯ ಕಾಲಿಗೆ ಗುಂಡು ಬಿದ್ದ ಕಾರಣ ಶರಣ್ ಚೇತರಿಸಿಕೊಂಡಿದ್ದಾನೆ. ರೌಡಿ ಪಟ್ಟಿಯಲ್ಲಿರುವ ಆಕಾಶ್ ಭವನ್ ಶರಣ್ ಮೇಲೆ ಮಂಗಳೂರು ನಗರ ಕಮಿಷನರೇಟ್ ವ್ಯಾಪ್ತಿ, ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ ಸೇರಿ ಒಟ್ಟು 22ಕ್ಕೂ ಅಧಿಕ ಪ್ರಕರಣ ದಾಖಲಾಗಿವೆ. ಈ ಪೈಕಿ 6 ಕೊಲೆ, 2 ಅತ್ಯಾಚಾರ, 2 ಕೊಲೆ ಯತ್ನ, 2 ದರೋಡೆಗೆ ಯತ್ನ, 4 ಹಲ್ಲೆ, ಅಪ್ರಾಪ್ತೆಯ ಮೇಲೆ ಅತ್ಯಾಚಾರ, ಪೋಕ್ಸೋ, 1 ದರೋಡೆ, ಕಳವು, ಹಪ್ತಾ ವಸೂಲಿ ಪ್ರಕರಣಗಳು ಸೇರಿವೆ. 2017ರ ಫೆಬ್ರವರಿ 8ರಂದು ಈತನನ್ನು ಗೂಂಡಾ ಕಾಯ್ದೆಯಡಿ ಬಂಧಿಸಲಾಗಿತ್ತು. 2017ರ ಡಿಸೆಂಬರ್ 26ರಂದು ಈತ ಜೈಲಿನಿಂದ ಬಿಡುಗಡೆಯಾಗಿದ್ದ. ಸುಳ್ಯದ ಕೆವಿಜಿ ಮೆಡಿಕಲ್ ಕಾಲೇಜು ಆಡಳಿತಾಧಿಕಾರಿ ಡಾಕ್ಟರ್ ರಾಮಕೃಷ್ಣ ಪ್ರಕರಣದಲ್ಲಿ ಆರೋಪಿಯಾಗಿರುವ ಈತ ನ್ಯಾಯಾಲಯಕ್ಕೆ ವಿಚಾರಣೆಗೆ ತಲೆಮರೆಸಿಕೊಂಡಿದ್ದ. 3 ದಿನಗಳ ಹಿಂದೆ ಕಾವೂರಿನಲ್ಲಿ ಅಪಾರ್ಟ್ಮೆಂಟ್ನಲ್ಲಿದ್ದ ಮಾಹಿತಿ ಅರಿತು ಬಂಧನಕ್ಕೆ ಬಲೆ ಬೀಸಿದ್ದರು. ಆ ಸಂದರ್ಭದಲ್ಲಿ ಪೊಲೀಸರ ಮೇಲೆ ಕಾರು ಹಾಯಿಸಿ ಪರಾರಿಯಾಗಿದ್ದ ಬಗ್ಗೆ ಕಾವೂರು ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ. ಅದೇನೇ ಇರಲಿ, ರೌಡಿ ಶೀಟರ್ ಶರಣ್ ಕಾಲಿಗೆ ಗುಂಡೇಟು ನೀಡುವ ಮುಖಾಂತರ ಭೂಗತ ಪಾತಕಿಗಳು, ರೌಡಿ ಕ್ರಿಮಿನಲ್ಸ್ಗಳಿಗೆ ಮಂಗಳೂರು ಪೊಲೀಸರು ಸ್ಪಷ್ಟ ಸಂದೇಶ ರವಾನೆ ಮಾಡಿದ್ದು, ಇಂತಹ ಕೃತ್ಯಗಳಿಗೆ ತಿಲಾಂಜಲಿ ನೀಡದಿದ್ದರೆ ನಿಮಗೂ ಇದೇ ಗತಿ ಎಂದು ಎಚ್ಚರಿಸಿದ್ದಾರೆ.